ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಿ? ನಾವು ಫ್ಯಾಮಿಲಿ ಜೊತೆ ಒಂದು ಟ್ರಿಪ್ ಮಾಡ್ಬೇಕಂತೇಳಿ ಭಾಳ ದಿನದಿಂದ ಅಂದ್ಕೊಂಡಿದ್ವಿ. ಹೋಗಿದ್ವಿ ಹಂಗೆ ಟ್ರಿಪ್ಪಿಗೆ. ಫಸ್ಟಿಗೆ ನಾವು ಹೋಗಿದ್ದು ಬನವಾಸಿಗೆ. ಬನವಾಸಿ ಬಗ್ಗೆ ಸ್ವಲ್ಪ ತಿಳ್ಕೋಬೇಕು ಅಂತಂದರೆ, ಕ್ರಿಸ್ತ ಶಕ ಮುನ್ನೂರ ನಲವತ್ತೈದರಿಂದ ಐದುನೂರ ನಲವತ್ತರವರೆಗೂ ಕದಂಬ ವಂಶದ ರಾಜಸ್ಥರು ಆಳಿದಂಥ ನಾಡು. ಇಂದಿನ ಉತ್ತರ ಕನ್ನಡ ಜಿಲ್ಲೆಯ ಬನವಾಸಿಯಿಂದ ಆಳುತ್ತಿದ್ದ ಕರ್ನಾಟಕದ ಒಂದು ಪುರಾತನ ವಂಶ. ಮುಂದೆ ಚಾಲುಕ್ಯ ಮತ್ತು ರಾಷ್ಟ್ರಕೂಟರ ಸಾಮ್ರಾಜ್ಯಗಳ ಸಮಾಂತರವಾಗಿ ಆಳ್ವಿಕೆ ಮುಂದುವರಿಸಿದ ಕದಂಬರ ರಾಜ್ಯ ಗೋವಾ ಮತ್ತು ಹಾನಗಲ್ಗಳಲ್ಲಿ ಶಾಖೆಗಳನ್ನು ಹೊಂದಿತ್ತು. ನಾನು ಹಿಸ್ಟ್ರಿ ಹೇಳ್ತಾ ಇದ್ದೀನಿ ಅಂತ ಯಾರು ಬೇಜಾರು ಮಾಡ್ಕೋಬೇಡ್ರಿ, ಇದನ್ನೆಲ್ಲ ನೀವು ಪಿ ಯು ಸಿಲಿ ಓದಿರ್ತೀರ, ಏನು ತೊಂದರೆ ಇಲ್ಲ. ಹಾಗಾಗಿ ಫಸ್ಟ್ ನಾವು ಹೋಗಿದ್ದು ಬನವಾಸಿಗೆ. ಬನವಾಸಿಲಿ ನೋಡಿ ಇಲ್ಲೊಂದು ಬಸವಣ್ಣ ಇದೆ. ನೋಡೋಕೆ ಎಷ್ಟು ಸುಂದರವಾಗಿದೆ ಅಂದರೆ ಹೈಟು, ಅದಕ್ಕೆ ಅಲಂಕಾರ ಮಾಡಿದರು, ತುಂಬ ಅಲಂಕಾರ ಮಾಡಿದರು. ಒಂದೊಂದು ಕಂಬಗಳಂತೂ ನಾವಂತೂ ನೋಡಿ ಮೂಕ ಸ್ತಬ್ಧರಾಗಿಬಿಟ್ವಿ, ಅಷ್ಟು ಸುಂದರವಾಗಿತ್ತು ಕಂಬಗಳು. ನೋಡಿ ಹಳೆಯ ಒಂದು ದೇವಸ್ಥಾನ. ಈ ದೇವಸ್ಥಾನ ಯಾವುದಪ್ಪ ಅಂತಂದರೆ ಆದಿ ಮಧುಕೇಶ್ವರ ದೇವಾಲಯ ಅಂತೇಳಿ. ಇದು ಸಿರ್ಸಿ ತಾಲೂಕಿನಲ್ಲಿ ಇದೆ. ತುಂಬ ಸುಂದರವಾಗಿದೆ ನೋಡಿ. ಒಂದೊಂದು ಕಂಬಗಳಂತೂ ಸೈಕ್ ಸೈಕ್ ಥರ ಇದೆ. ಮೇಲೆ ನೋಡಿ, ಮೇಲೆಯಿಂದ ತೆಗೆದಿರೋದು ಅದು. ನೋಡಿ ಕಂಬಗಳೆಲ್ಲರೂ ಮುಟ್ಟಿ ನೋಡಿದ್ವಿ. ಅದು ಹೊರಗಡೆ ಅಂತೂ ಸಿಕ್ಕಾಪಟ್ಟೆ ಬಿಸಿಲಿತ್ತು, ಒಳಗೆ ಬಂದ ಕಂಬಗಳು ಮುಟ್ಟಿದ್ರೆ ಒಂಥರ ತಣ್ಣಗಿರೋದು. ಫ್ಯಾಮಿಲಿ ಜೊತೆ ಟ್ರಿಪ್ ಹೋಗ್ಬೇಕಂತೇಳಿ ತುಂಬ ದಿನದಿಂದ ಅಂದ್ಕೊಂಡಿದ್ವಿ ನಮ್ಮ ಮನೆಯಲ್ಲೇ ಎಲ್ಲರೂ, ನಮ್ಮ ಅಣ್ಣರು ನಾವೆಲ್ಲರೂ. ಸೊ ಹಂಗಾಗಿ ಬಂದಿದ್ವಿ. ಒಂದೊಂದು ಕಂಬಗಳನ್ನು ನೋಡಿ ಯಾವ ಥರ ಕೆತ್ತಿದ್ದಾರೆ ನೋಡಿ ಸ್ನೇಹಿತರೆ. ನಮಗಂತೂ ನೋಡಿ ತುಂಬ ಖುಷಿ ಆಯಿತು. ನಮ್ಮ ಕರ್ನಾಟಕದಲ್ಲಿ ಈ ಥರದ್ದೆಲ್ಲ ಪ್ಲೇಸಸ್ಗಳಿದೆಯಾ ಅಂಥೇಳಿ ತುಂಬ ಸಂತೋಷವಾಯಿತು. ನೀವು ಆ ಕಡೆ ಹೋದರೆ ನೋಡ್ಕೊಂಬನ್ನಿ. ಆಮೇಲೆ ಮಧುಕೇಶ್ವರ ದೇವರ ದರ್ಶನ ಆಯಿತು. ನೋಡಿ ಎಷ್ಟು ಚೆನ್ನಾಗಿದೆ, ನಮಗಂತೂ ಫುಲ್ ಖುಷಿ ಆಯಿತು. ಕೆಲವೊಂದು ದೇವಸ್ಥಾನಗಳಲ್ಲಿ ವೀಡಿಯೋ ಫೋಟೋಗಳು ಮಾಡ್ಕೊಳಕ್ಕೆ ಬಿಡಲ್ಲ, ಆದರೂ ಮಾಡ್ಕೊಂಡ್ವಿ. ನೋಡಿ ಇದು ಹಳೆಯ ವಿಗ್ರಹ ಹೆಂಗಿದೆ ನೋಡಿ. ಬಸವಣ್ಣ ಮುಂದೆ ಇದ್ದಾರೆ, ಬಸವಣ್ಣ. ಚಂಡಕೇಶ್ವರಿ ಅಂತೇಳಿ ದೇವರು, ಚಂಡಕೇಶ್ವರ ಸಾರಿ. ಒಳಗೆ ಮಾತ್ರ ತುಂಬ ತಣ್ಣಗಿದೆ, ಹೊರಗಡೆ ಎಷ್ಟೇ ಬಿಸಿಲಿದ್ರೂ ಹೊರಗಡೆ ತುಂಬ ತಣ್ಣಗಿತ್ತು. ನೋಡಿ ಕಂಬಗಳು ಯಾವ ರೀತಿ ಆಗಿನ ಕಾಲದಾಗೆ ಈ ಥರ ಕೆತ್ತಿದ್ದಾರೆ ಅಂದರೆ ಯೋಚನೆ ಮಾಡ್ಬೇಕಾದ್ದೆ ಅದನ್ನು. ಆಗ ಯಾವ ಮಿಷಿನ್ಗಳಿರಲಿಲ್ಲ, ಯಾವ ಒಂದು ಪ್ಲ್ಯಾನಿಂಗ್ ಇರಲಿಲ್ಲ, ಆ ಮೈಂಡಲ್ಲಿ ಬಂದಿದ್ದು ಹಂಗೆ ಕೆತ್ತಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿ ಕೆತ್ತಿದ್ದಾರೆ. ಫುಲ್ ಮೇಲಿಂದ ತೆಗೆದಿರೋದು. ಹೊರಗಡೆ ಬಂದ್ವಂತೂ ಸಿಕ್ಕಾಪಟ್ಟೆ ಬಿಸಿಲು. ಹಾಗೆ ಮ್ಯಾಟ್ ಹಾಸಿದ್ರಲ್ಲ ನೋಡಿ, ಹೊರಗಡೆಯಿಂದ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಸಕ್ಕತ್ತಾಗಿದೆ ದೇವಸ್ಥಾನ. ನಮ್ಮ ಕರ್ನಾಟಕದಲ್ಲಿ ಈ ಥರ ದೇವಸ್ಥಾನಗಳಿರೋದೇ ನಮಗೆ ತುಂಬ ಹೆಮ್ಮೆ.
ನೋಡಿ. ಆಮೇಲೆ ಹೊರಗಡೆ ಬಂದು ನೋಡ್ತಿದ್ವಿ, ಜಾತ್ರೆ ಮುಗಿದು ಒಂದು ಎರಡು ದಿನ ಆಗಿತ್ತು. ತೇರಿತ್ತು ಅನಿಸುತ್ತೆ ಅಲ್ಲಿ, ತೇರು ಮುಗಿದು ಒಂದು ಎರಡು ದಿನ ಆಗಿತ್ತು. ಅಲ್ಲಿ ನಮ್ಮ ಹುಡುಗರೆಲ್ಲ ಫೋಟೋ ತೆಗೆಸ್ಕೊಳ್ಳೋಣ ಅಂತಂದರು. ಫೋಟೋ ತೆಗೆಸ್ಕೊಳ್ತಾ ಇದ್ವಿ. ನೋಡಿ ಎಷ್ಟು ಎತ್ತರವಿದೆ ಅಂದರೆ ತಲೆ ಎತ್ತಿ ನೋಡ್ಬೇಕು, ಅಷ್ಟು ಎತ್ತರ ಇತ್ತು ತೇರು. ಫೋಟೋ ತೆಗೆಸ್ಕೊಳ್ತಿದ್ದಾರೆ ಎಲ್ಲ ಹುಡುಗರು, ಫುಲ್ ಖುಷಿಯಾಗಿದ್ದಾರೆ. ಅಷ್ಟೇ ಬಿಸಿಲು ಇತ್ತು. ನಮ್ಮ ಅನು ಎಲ್ಲರೂ ಗ್ರೂಪ್ ಫೋಟೋ ತೆಗೆಸ್ಕೊಳ್ಳೋಣ ಅಂತಂದಿಲ್ಲ, ಅದಕ್ಕೆ ಗ್ರೂಪ್ ಫೋಟೋ ತೆಗೆಸ್ಕೊಂಡ್ವಿ. ಆಮೇಲೆ ಹೊರಗಡೆ ಬಂದು ನೋಡ್ತಾ ಇದ್ವಿ, ಫುಲ್ ಜಾತ್ರೆ ಇದೆ. ಜಾತ್ರೆ ಎಲ್ಲ ನೋಡಿ ಹುಡುಗರೆಲ್ಲ ಎಂಜಾಯ್ ಮಾಡ್ತಾಯಿದ್ರು. ಬಟ್ ಏನು ಕೊಡ್ಸೋಕ್ಕಾಗಲಿಲ್ಲ ಮಕ್ಕಳಿಗೆ, ಅದೇ ಬೇಜಾರು. ನೋಡಿ ಆ ಥರ ಇದೆ ಜಾತ್ರೆ, ಎಲ್ಲ ಕಡೆ ಇರುತ್ತೆ ಜಾತ್ರೆ. ನಾವು ಹೋಗೋದ್ರಲ್ಲಿ ಆಗಲೇ ತೇರೆಲ್ಲ ಮುಗಿದೋಗಿತ್ತು, ಎರಡು ದಿನ ಮೊದಲಾಗಿತ್ತು ಅನಿಸುತ್ತೆ. ಜಾತ್ರೆ ಮಾತ್ರ ಇತ್ತು, ಜಾತ್ರೆ ಎಲ್ಲ ನೋಡಿದ್ವಿ. ಜಾತ್ರೆಯಿಂದ ಹೊರಗಡೆ ಬಂದ್ವಿ. ಬಂದು ನೋಡಿದರೆ ಅಲ್ಲಿ ಕುದುರೆ ಸವಾರಿ ನಡೀತಾ ಇತ್ತು. ಹುಡುಗರು ಆಟ ಮಾಡಿದ್ರು, ನಮಗೆ ಕುದುರೆ ಮೇಲೆ ಹೋಗ್ತೀವಿ ಅಂತೇಳಿ. ಹಾಗಾಗಿ ಇಬ್ಬರು, ನಾನು ಮತ್ತು ನನ್ನ ಮಗ ಮತ್ತು ನಮ್ಮ ಅಣ್ಣನ ಮಗ ರಾಹುಲ್ ಅಂತೇಳಿ ಅವನು, ಇಬ್ಬರು ಆಟ ಆಡ್ತೀವಿ ಅಂತಂದರು. ಒಂದು ರೌಂಡ್ಗೆ ನೂರು ರೂಪಾಯಿ ಅದು. ಆದರೆ ಇಬ್ಬರೇ ಮಕ್ಕಳು ಕುಂದಿರ್ಬೇಕಂತೇಳಿ ಅವ್ರು ಕಂಡೀಷನ್ ಹಾಕಿದ್ರು. ಹಂಗಾಗಿ ಇನ್ನೂ ಯಾರು ಮಕ್ಕಳು ಕುಂದ್ರಸೋಕೆ ಆಗಲಿಲ್ಲ. ನಮ್ಮ ಅಳಿಯ ಅಂತೂ ಏ ಜೋರಾಗಿ ಓಡಿಸ್ ಮರಯ್ಯ, ಜೋರಾಗಿ ಓಡಿಸ್ ಮರಯ್ಯ, ನಮ್ಮೂರಲ್ಲಿ ಕತ್ತೆ ದನಗಳೆಲ್ಲ ಇಷ್ಟೇ ಮೇಲಕ್ಕೆ ಹೋಗ್ತವೆ ಅಂತೇಳಿ ಅವ್ರನ್ನ ಟೀಸ್ ಮಾಡ್ತಾಯಿದ್ರು. ಆದರೆ ಅವರು ಒಳ್ಳೇದನ್ನೇ ಹೇಳಿದರೆ, ಮಕ್ಳಿಗೆ ಜೋರಾಗಿ ಓಡಿಸಿದ್ರು ಬಿದ್ದುಬಿಟ್ರೆ ನಿಮ್ಮ ಜವಾಬ್ದಾರಿ ನೋಡ್ರಿ ಅಂತೇಳಿ ಅಂದರು. ಅವರು ಹೇಳ್ತಿರೋದು ನಿಜ ಅಲ್ವಾ? ಹಾಗಾಗಿ ಮೆಲ್ಲಕ್ಕೆ ಓಡಿಸ್ತಾ ಅವರು ಮಕ್ಕಳು ಫುಲ್ ಎಂಜಾಯ್ ಮಾಡಿದರು. ಒಂದು ಖುಷಿ ಮಕ್ಕಳಿಗೆ ಈ ಥರ ಕುದುರೆ ಮೇಲೆ ಹೋಗೋದಂದರೆ. ಮತ್ತು ಬಟ್ ಸ್ಪೀಡಾಗಿ ಓಡಿಸೋಕ್ಕಾಗಲ್ಲ, ಅದೆಲ್ಲ ಅಭ್ಯಾಸ ಇರ್ಬೇಕು, ಹಂಗಾದ್ರೆ ಮಾತ್ರ ಓಡೋಕ್ಕಾಗೋದು.
ನೋಡಿ ಇಬ್ರು ರಾಕ್ ಮಾಡ್ರ. ಏ ರಾಹುಲ, ರಾಕ್ ಮಾಡ.
ಜೋರ್ ಫಾಸ್ಟ್ ಓಡ್ಸಪ್ಪ. ಏ ಫಾಸ್ಟ್ ಓಡ್ಸಪ್ಪ, ಟಕ ಟಕ ನಂಗೆ.
ಇದೇ ನಿಂಗೆ ಮೆಲ್ಲ
ಏ ಮಲ್ಲ ಕೊಡಿತೇನೆ. ಕತ್ತು ನಮ್ಮೂರ್ ಕತ್ತು ಹಿಂಗೆ ಹೋಗೋದು.
ನಮ್ಮೂರ್ ಕತ್ತಿಗಳು ಹಿಂಗೆ ಅಂತ ಹೋಗೋದು.
ಏ ಜೋರ್ ಓಡ್ಸ್ಲಿ ಅದ್ರೊಳ್ಳೆ ಒಳ್ಳೆ ಹೊಸ ಒಳ್ಳೆ ಹೆಂಗ್ ಹೊಡ್ತಾನೆ, ಏ ಹೆಂಗ್ ಹೊಡಿತಾನೆ ಅವ್ನು. ಅಡೆ ಟಕ ಟಕ ಅಂತ ಹೆದ್ರ ಬೇಡ, ಹಂಗ ಅವ್ನು ಹಿಡ್ಕೊಂಬಿಡು, ನೀ ಹಿಂಗ್ ಹಿಡ್ಕ ಅಷ್ಟೇ. ಹಾ ಹಿಡ್ಕ, ರೇಪ್ ಹಿಡ್ಕ, ಇಡೆ ಮೇಡಮ್ ಅಮ್ಮ.
ಮಾಡ್ತಾನೆ ಇಲ್ಲಿ ಕೃಷ್ಣ ಮಾಡ್ತಾನಂತೆ.
ನಮ್ಮೂರ್ ಕತ್ತಿ ಹೋಗುತ್ತೆ ಒಂದೇ ಒಂದ್ ಹೆಜ್ಜೆ ಹಂಗ ಹಂಗ್ ಕಳ್ಸಿ ಕುದುರೆ ಇದು ಟಕ ಟಕ ಹೋಗ್ಬೇಕಿದು.
ಹಾ
ಅಡೆ ಎಂಬತ್ತು
ಅಪ್ಪಾಜಿ, ಈ ಮಗದಿರ್ದ ಹೆಂಗ್ ಓಡ್ತಂದ್ರೆ ಹಂಗೆ ಓಡ್ಬೇಕು ನೋಡಿ ನಿಮ್ ಕುದುರೆಗೆ.
ಹಾ
ಮಗದಿರ್ದಾಗ ಓಡ್ತಂದ್ರೆ ಹಂಗೆ ಓಡ್ಬೇಕು ಕುದುರೆ ಬಾದ್ಶಾ ಅಂತೇಳಿ.
ಬಿರ ಬುಸ ಬಿರ ಬುಸ.
ಇಲ್ಲ ಮಳೆ ಅಸಹ್ಯ ಮಾಡ್ಬಿಡ್ತಾನ ನೋಡಿ ನಿನ್ ಕತ್ತೆ ಅಂತೇಳಿ.
ಜಾಲಿ ಮರದಾಗಲ್ಲ ಹೊಡೆದಾರ ಇದೇನದು?
ಎದ್ರ ಬೇಡ್ರಿ,
ಯಾಕೆ ಹೋಗ್ತಿಲ್ಲ?
ಬೆಲ್ಟ್ ಆ ಕಡೆ ಹೇಳಪ್ಪ. ಅಣ್ಣ ಹಂಗೆ ಹೇಳ್ದ ಕೇಳು.
ಲೆಫ್ಟ್ ಲೆಫ್ಟ್ ಹೋಗ್ತಿದೆ, ಹೊಟ್ಟೆ ಹೊಡಿ ಓಡ್ತಿದೆ.
ಹಾ ಓ ಹಂಗೆ.
ಹಾ.
ಹೊಡಿಯಲ್ಲ ಜೋರಿಗೆ. ಏನ್ ಖರ್ಚು ಹೋಗಲ್ಲ.
ಖರ್ಚು ಹೋದಂಗ ಹೋಗಿದ್ದಿಲ್ಲ ಯಾಕೆ?
ಅವ್ರಿಗೆ ಬಿಟ್ಟಿರುವಣ ಹೋಗು ಅಂತ.
ಹೊಡೆಯಪ್ಪ ಹೇಳಿ ಹಿಂಗ.
ಹಲೋ
ಹೊಡೆಯಪ್ಪ ಓಡ್ತಿದೆ.
ಪ್ರಕರಣ, ಹಾ ಹೇಳು ಪ್ರಕರಣ.
ಏನ್ ಮಾಡ್ಬೇಕು ಇದಕ್ಕೆ ಸ್ಪೀಡಾಗಿ ಹೋಗ್ಬೇಕಂದ್ರೆ? ಅಕ್ಕುಲ್ ಕಾಲಾಗ ಹೊಟ್ಟೆ ಹೊಡಿ, ಕಾಲಾಗ ಹೊಟ್ಟೆ ಹೊಟ್ಟೆ ಹೆಂಗ ಅನ್ನ.
ಕಾಲ ಕಾಲ ಹಾ
ಇಲ್ಲ, ಇದಕ್ಕೆ ಬಂದೇನೆ, ಮೈಸೂರು ಬಂದೇನೆ, ಇವತ್ತು ನೈಟ್ ಬರ್ತೀನಿ. ಹ್ಞೂ ಅಣ್ಣ, ಸ್ವಲ್ಪ ಕೆಲಸ ಬಂದಿದ್ದೆ.
ಹಾ
ಹೊಟ್ಟೆಗೆ.
ಅಲ್ಲ, ಹಬ್ಬದಾಗ ಹಬ್ಬ ಆದ ತಕ್ಷಣ ಅಂತ ಹೇಳಿದೆ, ನೀನು ಇವತ್ತು ಫೋನ್ ಮಾಡಿದ್ಯಾ?
ಹಾ ಕಾಲೇಜಿನ.
ಬಂದಿದ್ದಲ್ಲ, ಸರಿ, ನಾನು ನಾಳೆ ಬಂದು ಕುತ್ಕೊತೀನಿ, ಇವತ್ತು ನೈಟ್ ಬರ್ತೀನಿ. ಹಾ ಸರಿ ಸರಿ.
ಇಲ್ಲಿಗೆ ಇವತ್ತಿನ ವ್ಲಾಗ್ ಮುಗೀತು. ಮತ್ತು ಮುಂದಿನ ವ್ಲಾಗ್ ನಾವು ಬೇರೆ ಪ್ಲೇಸ್ಗೆ ಹೋದ್ವಿ.
ಓ ದುಡ್ಡು ಕೇಸ್ ಮಾಡ.